ನಿಜ ತಾವು ಕೇಳಿದ್ದು. ನಿನ್ನೆ ನಾನು ಬೆಂಗಳೂರಲ್ಲಿದ್ದೆ. ಬೆಂಗಳೂರಲ್ಲಿದ್ದಾಗ ನ್ಯೂಸ್ ನೋಡಿದೆ. ನಮ್ಮ ಕೊತ್ತೂರು ಮಂಜುನಾಥ್ ಅವರು ಮತ್ತು ನಮ್ಮ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಮಾತಾಡಿದ್ದು. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವ್ರನ್ನ ಹೋಗಿ ಮೀಟ್ ಮಾಡಿದ್ದಾರೆ ಮೀಟ್ ಮಾಡಿದ್ದಾರೆ ಅಂಥೇಳಿ ನಮ್ಮ ಕೊತ್ತೂರು ಮಂಜುನಾಥ್ ಮಾತಾಡಿದ್ದಾರೆ. ಅದಕ್ಕೂ ಕೂಡ ಅವರು ಒಂದು ವೇಳೆ ಸಮೃದ್ಧಿ ಮಂಜುನಾಥ್ ಅವರು jds ರಾಜೀನಾಮೆ ಕೊಟ್ಟು congress ಬಂದರೆ ನಾನೇ ಅವರ ನಾಮಿನೇಷನ್ಗೆ ಸಹಿ ಹಾಕ್ತೀನಿ ಮತ್ತು ನಮ್ಮ ಬ್ಲಾಕ್ congress ಅಧ್ಯಕ್ಷ ಹತ್ರ ಸಹಿ ಹಾಕಿಸ್ತೀನಿ ಅಂತ. ಅಕ್ಷರಾಂಶ ನಿಜ. ಕೊತ್ತೂರು ಮಂಜುನಾಥ್ ಏನು ಹೇಳಿರ್ತಾನೋ ಅದಕ್ಕೆ ನಾವೆಲ್ಲರೂ ಕೂಡ ಬಾಧ್ಯರಾಗ್ತೀವಿ. ಅದ್ರ ಜೊತೆಗೆ ಇವತ್ತು ನಮ್ಮ ಜೊತೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಭ್ಯರ್ಥಿ ಆದಂಥ ಆದಿನಾರಾಯಣ ಕೊಯ್ಲ್ ಕೂಡ ಸಹಿ ಹಾಕೋದಕ್ಕೆ ಕೊತ್ತೂರು ಮಂಜುನಾಥ ನಾನು ರೆಡಿ ಇದ್ದೀವಿ.
ಇತ್ತೀಚೆಗೆ ಈಗ MULBAGAL ಶಾಸಕರು ಹೇಳೋ ಪ್ರಕಾರ ನನ್ನನ್ನು ತೇಜೋವಧೆ ಮಾಡ್ತಿದ್ದಾರೆ ಅಂತ ನಿನ್ನೆ ಒಂದು ಅದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟರು.
ಬಹುಶಃ ತೇಜೋವಧೆ ಮಾಡುವಂಥ ಒಂದು ಇದು ಕೊತ್ತೂರು ಮಂಜುನಾಥ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಅದು ರಾಜಕೀಯ ಜೀವನದಲ್ಲಿ ಏನೇನು ನಡ್ಕೊಂಬಂದಿದ್ದಾನೆ, ಯಾವ ರೀತಿ ನಡ್ಕೊಂಬಂದಿದ್ದಾನೆ ಅಂತೆಲ್ಲ ನನಗೆ ಬ ಚೆನ್ನಾಗಿ ಗೊತ್ತಿದೆ. ಯಾವತ್ತೂ ಅದನ್ನು ಸುಳ್ಳು ಪಳ್ಳು ಹೇಳಲ್ಲ. ಏನಾದರೂ ನಡೆದಿದ್ದರೆ ಹೇಳ್ತಾನೆ, ಇಲ್ಲಾಂದರೆ ಇಲ್ಲ. ಆತನಿಗೆ ಇವರು ತೇಜೋವಧೆ ಮಾಡಿ ರಾಜಕೀಯ ಮಾಡುವಂಥ ಒಂದು ದರ್ದು ಕೊತ್ತೂರು ಮಂಜುನಾಥ್ ಅವ್ರಿಗಿಲ್ಲ. ಯಾಕಂದರೆ ಕೊತ್ತೂರು ಮಂಜುನಾಥ್ ಇವಾಗ ಕೋಲಾರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಮೊನ್ನೆ ನಮ್ಮ ಮುಂದೆ ನಡೆದಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರೇ ನನಗೆ ಹೇಳಿದ್ರು, ನಿಮ್ಮ ಮಂಜುಗೆ ಬೋರ್ಡ್ ಚೇರ್ಮನ್ ಮಾಡ್ತೀವಿ ಅಂತಂದರೆ ಬೇಡ ಅಂತ ಇದ್ದಾನೆ ಅಂತೇಳಿ. ಅಂದರೆ ಅಧಿಕಾರದಿಂದ ಯಾವತ್ತೂ ಆತನ ಹೋದವನಲ್ಲ, ಆತನ ಅಧಿಕಾರ ಹುಡ್ಕೊಂಬರುತ್ತೆ. ಇನ್ನೂ ಒಂದು ನನಗೆ ಅಚಲವಾದಂಥ ಆತ್ಮವಿಶ್ವಾಸ ಇದೆ, congress ಪಕ್ಷದಲ್ಲಿ ಆತನ ಮುಂದಿನ ದಿನಗಳಲ್ಲಿ ಮಂತ್ರಿ ಮಾಡ್ತಾರೆ.
ಸರ್, ಹಾಗಾದರೆ congress ಶಕ್ತಿ ಕೋಲಾರದಲ್ಲಿ ಕುಗ್ಗಿದೆಯಾ? ಬೇರೆ ಪಕ್ಷಕ್ಕೆ ಆಪರೇಷನ್ ಹಸ್ತ ಮಾಡ್ತಿದ್ರು.
ಈಗ ನಮ್ಗೆ ಯಾರೂ ಇಲ್ಲ, ನೀವು ಬನ್ನಿ ಅಂತ ಏನಾದರೂ ಹೋಗಿದ್ರೆ ಕುಗ್ಗಿದೆ ಅಂತ ನೀವು ಊಹಿಸ್ಕೋಬೋದು. ನಮಗಿಲ್ಲಿ ಅವಶ್ಯಕತೆ ಇದೆ ಬನ್ನಿ ಅಂತಲ್ಲ, ಅವರು ಹೋಗಿದ್ದಾರೆ, ಬರೋದಾದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಹೊರತು ಅವ್ರನ್ನ ನಾವು ಕರ ಹೇಳ್ಕೊಳ್ತಾ ಇದ್ದೀವಿ.
ಅಪ್ರೋಚ್ ಆಗಿರೋದಿಲ್ಲ.
ಆಪ್ರೇಷನ್ ಕಮಲ ಮಾಡ್ದಂಗೆ ನಾವು ಆಪ್ರೇಷನ್ನು jds ಏನು ಮಾಡ್ತಾಯಿಲ್ಲ. ಅವರು ಇಷ್ಟಪಟ್ಟು ಅಲ್ಲಿ ಆ ಪಕ್ಷ ಬಹುಶಃ ಮುಳುಗೋ ದೋಣಿ ಗಿಣಿ ಅಂತ ಏನಾದರೂ ಆಗಿ ಹೋಗಿದ್ರೋ ಏನೋ ನನಗೆ ಗೊತ್ತಿಲ್ಲ. ಅವ್ರು ಹೋಗಿರೋದು ನನಗೆ ಗೊತ್ತಿಲ್ಲ, ನಮ್ಮ ಮಂಜೂರು ಗೊತ್ತಿದೆ, ಮಂಜೂರು ಅದಕ್ಕೆ ಮಾತಾಡಿದ್ದಾರೆ. ಅದು ತೇಜೋವಧೆ ಅಂತ ಹೇಳುವಂಥದ್ದು ಅಂಥ ದೊಡ್ಡ ಪದಗಳು ನಮ್ಗೆ ಮೀನಿಂಗೇ ಗೊತ್ತಿಲ್ಲ. ಅಷ್ಟು ತೇಜೋವಧೆ ಮಾಡೋರಲ್ಲ ಕೊತ್ತೂರು ಮಂಜುನಾಥ್. ಸ್ವಾಭಾವಿಕವಾಗಿ ಮಾತಾಡಿರ್ತಕ್ಕಂಥ ಭಾಷಣ ಅದು.
ಅವ್ರು ಹೇಳೋ ಪ್ರಕಾರ, ನಿನ್ನೆ ಸಮೃದ್ಧಿ ಮಂಜುನಾಥ್ ಹೇಳೋ ಪ್ರಕಾರ, ನಾನು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾನು ಸಿ ಎಂ ಹತ್ರ ಹೋಗಿದ್ದೆ, ಅದೇ ಕಾರಣಕ್ಕೆ ಇವರು ಈ ಥರ ಇದನ್ನು ನನಗೆ congress ಪಕ್ಷಕ್ಕೆಲ್ಲ ಮಾತುಕತೆ ನಡೆದ್ರು.
ಇಲ್ಲ, ಅದು ನೋಡಿದೆ, ಚೀಫ್ ಮಿನಿಸ್ಟ್ರು ನಾಳೆ ಹೇಳ್ಬಿಡಲಿ ಬೇರೆ ಪಕ್ಷದವ್ರು ಯಾರು ನಂತರ ಬರಬಾರ್ದು ಅಂತ ಅಂತಂದರು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಪಕ್ಷದವ್ರನ್ನೂ ವಿಶ್ವಾಸಕ್ಕೆ ತಗೊಂಡೇ ಸರ್ಕಾರ ನಡೆಸೋದು.
ಆ ಒಂದು ಇದು ಸಿದ್ದರಾಮಯ್ಯನವ್ರು ಭಾಳ ಚೆನ್ನಾಗಿ ಗೊತ್ತು. ಅದ್ರ ಬಗ್ಗೆನೇ ಹೋಗಿದ್ರೆ, ಅದ್ರ ಬಗ್ಗೆನೇ ಮಾತಾಡೋದಾದರೆ ಕೊತ್ತೂರು ಮಂಜುನಾಥ್ ಈ ಮಾತೇ ಎತ್ತಾ ಇರಲಿಲ್ಲ. ಕೊತ್ತೂರು ಮಂಜುನಾಥ್ಗೆಲ್ಲ ಗೊತ್ತಾಗಿದೆ. ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ, ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ, ರಮೇಶ್ ಕುಮಾರ್ ಅವರು ಮಾತಾಡಿದ್ದಾರೆ. ಹಂಗಾಗಿ ನಮ್ಮ ಕೊತ್ತೂರು ಮಂಜು ಮಾತಾಡಿದ್ದಾನೆ ವಿನಃ ಏಕಾಏಕಿ ಸುಮ್ಮನೆ ಸಮೃದ್ಧಿ ಮಂಜುನಾಥ್ ಮೇಲೆ ಗೂಬೆ ಕೂರಿಸ್ಬೇಕು ಅಥವಾ ತೇಜೋವಧೆ ಮಾಡಬೇಕು ಅಂತ ಮಾಡಿರೋದಂತೂ ಅಲ್ಲ ಅಂತೇಳಿ ನನಗೆ ಗ್ಯಾರಂಟಿ ಇದೆ.
ಸರ್, ಒಂದು ಕಡೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯ ಅಭ್ಯರ್ಥಿಯನ್ನು ಹುಡುಕಾಟದಲ್ಲಿ ಸಮೃದ್ಧಿ ಮಂಜುನಾಥ್ ಅವರಿಗೆ ಕ್ಯಾಂಡಿಡೇಟು ಅಂತ ಒಂದು ಕಡೆ ಒಂದು ಗ ಸುದ್ದಿ ಹರಡ್ತಾ ಇದ್ದರೆ, ಇದರ ಒಂದು ಬೆನ್ನಲ್ಲಿ congress ಪಕ್ಷ ಅವ್ರನ್ನ ಸ್ವಾಗತ ಮಾಡಿ ನಿಮ್ಗೆ ಟಿಕೆಟ್ ವ್ಯವಸ್ಥೆ ಮಾಡ್ತೀವಿ ಅಂತ ಈಗ ಎಷ್ಟು ಮಾತ್ರ ಸರಿ ಅಂತ?
ಎಲ್ಲ ರಾಜಕೀಯದಲ್ಲಿ ಒಂದಕ್ಕೊಂದಕ್ಕೂ ಲಿಂಕ್ ಇರುತ್ತೆ. ನೀವು ಹೇಳ್ದಂಗೆ ಬಹುಶಃ ಈ ಟೈಮಲ್ಲಿ ಕೇಳಿದ್ದಾರೆ ಅಂತೇಳಿ ಹಂಗಿರ್ಬೋದು. ಆದರೆ ಒಂದಂತೂ ನಿಜ, ನಮ್ಮ ಸಮೃದ್ಧಿ ಮಂಜು ಅದೃಷ್ಟವಂತನು. ಯಾಕಂತಂದರೆ ಇವಾಗ ಎಮ್ ಎಲ್ ಎ ಆಗಿ ಇನ್ನೂ ಎಂಟು ತಿಂಗಳಾಗಿಲ್ಲ, ಆವಾಗಲೇ ಪ್ರಮೋಷನ್ನು ಇಮಿಡಿಯೇಟು ಕೇಳ್ತಾ ಇದ್ದಾನೆ ಅಂತಂದರೆ ಅದು ಜೆ ಡಿ ಎಸ್ ಅವರು ಬಿ ಜೆ ಪಿ ಅವರು ಒಪ್ಕೊಂಡಿದ್ದಾರೆ ಅಂದರೆ ಸಂತೋಷ, ನಮಗೇನು ಅದನ್ನು ದುಃಖ ಪಡುವಂಥದ್ದಲ್ಲ. ಆದರೆ ಇಲ್ಲಿ congress ಪಕ್ಷ ಸ್ವಲ್ಪ ಪ್ರಬಲವಾಗಿದೆ. ನನಗೆ ಗೊತ್ತಿದ್ದಂಗೆ congress ಪಕ್ಷದಿಂದ ಮೊನ್ನೆ ಲಾಸ್ಟ್ ಟೈಮ್ ಪಾರ್ಲಿಮೆಂಟ್ಗೆ ಮುನ್ಸ್ವಾಮಿ ಅವರು ಮಾಡಿದ್ದಕ್ಕೆ ಮಾತ್ರ ಗೆದ್ದಿದೆ ಹೊರತು ಇಲ್ಲಿ ಬಿ ಜೆ ಪಿ ಇಲ್ಲಾಂದರೆ ಇಲ್ಲಿ congress ಭದ್ರಕೋಟೆ ಕೋಲಾರ. ಚರಿತ್ರೆ ತಗೊಳ್ಳಿ, ಜಿ ವೈ ಕೃಷ್ಣನವರಿಂದ ಹಿಡಿದು ಕೆ ಎಚ್ ಮುನಿಯಪ್ಪನವರಿಂದ ಹಿಡಿದು ವೆಂಕಟೇ ಡಾಕ್ಟರ್ ವೆಂಕಟೇಶಿಂದ ಯಾರು ತಗೊಂಡ್ರು ಕೂಡ ಇಲ್ಲಿ ವೆಂಕಟೇಶ್ಗೆ ಅವತ್ತು ಒಂದು ಸಲ, ಇವತ್ತು ಮುನ್ಸ್ವಾಮಿ ಅವರು ಎಸ್ ನಮ್ಮ ನಮ್ಮ ಎಂ ಪಿ ಅವರು ಎರಡು ಸಲ ಬಿಟ್ಟರೆ ಮಿಕ್ಕಿದೆಲ್ಲ congress ಸೇ ಬಂದಿದೆ. ಈಗಲೂ congress ಬಗ್ಗೆ ಗೆಲ್ಲತ್ತೆ ಅಂತ ನನಗೆ ಅಚಲವಾದ ವಿಶ್ವಾಸ ಇದೆ.
ಯಾರನ್ನ ಆಯ್ಕೆ ಮಾಡಿದೆ ಸರ್ ನಿಮ್ಮ ಲೋಕಸಭೆ ಕ್ಷೇತ್ರದ?
ಇಲ್ಲ, ಆಯ್ಕೆ ಮಾಡೋದು ಇವೆಲ್ಲ ನಮ್ಮ ಕೈಯಲ್ಲಿಲ್ಲ. ಯಾಕಂತಂದರೆ ನಾವೆಲ್ಲ ಕೂಡ congress ಪಕ್ಷದಲ್ಲಿ ಒಂದು ಡಾಟ್ ಇದ್ದಂಗೆ. congress ಪಕ್ಷ ಭಾಳ ಇತಿಹಾಸವುಳ್ಳಂಥ ಪಕ್ಷ, ದೊಡ್ಡ ಪಕ್ಷ. ರಾಷ್ಟ್ರ ನಾಯಕರು ತೀರ್ಮಾನ ಮಾಡೋದು. ಇಲ್ಲಿ ಸಂಪನ್ಮೂಲಗಳು ಎಲ್ಲ ಕ್ರೋಢಿಸ್ಕೊಂಡು ಆಮೇಲೆ ಸರ್ವೆ ಎಲ್ಲ ಮಾಡಿ ಯಾರು ಗೆಲ್ತಾರೆ ಅಂತ ಅಭ್ಯರ್ಥಿಗೆ congress ಲ್ಲಿ ಅಭ್ಯರ್ಥಿ.
ಸೊ ಈಗ ತಾನೇ ಸಂಭಾವ್ಯ ಪಟ್ಟಿಯಲ್ಲಿ ಕೆ ಎಚ್ ಮುನಿಯಪ್ಪ ಅವರ ಹೆಸರು ಬರ್ತಿದೆ.
ಎಲ್ಲ ಪೇಪರಲ್ಲಿ ಸಂಭಾವನೆಯರು ಅಸಂಭವನೀಯರು ಅವೆಲ್ಲ ಬರ್ತಾ ಇರುತ್ತೆ. ಇದು ಬಂದಿದ್ದಕ್ಕೆ ಅದರಲ್ಲೇ ಆಗತ್ತೆ ಅಂತೇನಿಲ್ಲ. ಕೆ ಎಚ್ ಮುನಿಯಪ್ಪ ಯಾಕೆ ಆಗಬಾರ್ದು ಹೇಳಿ? ಎರಡು ಸಲ ಎಂ ಪಿ ಆಗಿದ್ದಾನೆ. ಈಗ ಜನ ಕೂಡ ತುಲನೆ ಮಾಡ್ತಾರೆ ಕೆ ಎಚ್ ಮುನಿಯಪ್ಪನಿಗೂ ಮುನ್ಸ್ವಾಮಿ ಅವ್ರಿಗೂ ಅವ್ರಿಗೂ ಇವ್ರಿಗೆ ಏನಾಗಿದೆ ಅಂತ. ನಾವು ಅದ್ರ ಬಗ್ಗೆ ಇಲ್ಲ. ಈಗ ಹೈಕಮಾಂಡು ಯಾರು ಕೊಟ್ರು, ಕೆ ಎಚ್ ಮುನಿಯಪ್ಪ ಆಗಿರ್ಬೋದು, ಕೊತ್ತೂರು ಮಂಜು ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಯಾರು ಕೊಟ್ಟರು congress ಪಕ್ಷ ಒಂದಾಗಿ ಕೆಲಸ ಮಾಡುತ್ತೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.